ನಮಸ್ತೆ ಎಲ್ಲರಿಗೂ, ಐತಿಹಾಸಿಕ ದೇಗುಲ ದರ್ಶನಕ್ಕೆ ತಮಗೆಲ್ಲ ಸ್ವಾಗತ. ನೀವೀಗ ಇರುವಂತಹ ಒಂದು ಸ್ಥಳ ಕೂಡಲಿ ಕ್ಷೇತ್ರ. ಕೂಡಲಿ ಎಂದಾಕ್ಷಣ ನಮಗೆ ನೆನಪಾಗುವುದು ಎರಡು ಪವಿತ್ರ ನದಿಗಳ ಸಂಗಮ. ನೀವೀಗ ದೃಶ್ಯಾವಳಿಯಲ್ಲಿ ಕಾಣುತ್ತಿರುವುದು ಕೂಡಲಿಯ ಹೆಬ್ಬಾಗಿಲು ಅಥವಾ ದ್ವಾರ ಬಾಗಿಲು. ಎರಡು
ಕೂಡಲಿ ಕ್ಷೇತ್ರವು ಶ್ರೀ ಶಾರದಾಂಬಾ ದೇವಿಯ ಮೂಲಸ್ಥಾನವಾಗಿದೆ. ಶ್ರೀ ಶಾರದಾಂಬಾ ದೇವಿ, ಚಿಂತಾಮಣಿ ನರಸಿಂಹಸ್ವಾಮಿ ದೇಗುಲ, ಶ್ರೀ ರಾಮೇಶ್ವರ ದೇಗುಲ, ಶ್ರೀ ಶಾರದಾಂಬಾ ದೇವಿ ಮಠ ಮುಂತಾದ ದೇವಸ್ಥಾನಗಳು. ಹಾಗೆ 12ನೇ ಶತಮಾನದಲ್ಲಿ ಶ್ರೀ ಶಂಕರಾಚಾರ್ಯರ ಪೀಠ. ಕೂಡಲಿ ಕ್ಷೇತ್ರವು ಶ್ರೀ ಶಾರದಾಂಬಾ ದೇವಿಯ ಮೂಲಸ್ಥಾನವಾಗಿದೆ. ಶ್ರೀ ಶಾರದಾಂಬಾ ದೇವಿ, ಚಿಂತಾಮಣಿ ನರಸಿಂಹಸ್ವಾಮಿ ದೇಗುಲ, ಶ್ರೀ ರಾಮೇಶ್ವರ ದೇಗುಲ, ಶ್ರೀ ಶಾರದಾಂಬಾ ದೇವಿ ಮಠ ಮುಂತಾದ ದೇವಸ್ಥಾನಗಳು. ಹಾಗೆ 12ನೇ ಶತಮಾನದಲ್ಲಿ ಶ್ರೀ ಶಂಕರಾಚಾರ್ಯರ ಪೀಠ.
ನಮಸ್ತೆ ಎಲ್ಲರಿಗೂ, ಐತಿಹಾಸಿಕ ದೇಗುಲ ದರ್ಶನಕ್ಕೆ ತಮಗೆಲ್ಲ ಸ್ವಾಗತ. ನೀವೀಗ ಇರುವಂತಹ ಒಂದು ಸ್ಥಳ ಕೂಡಲಿ ಕ್ಷೇತ್ರ. ಕೂಡಲಿ ಎಂದಾಕ್ಷಣ ನಮಗೆ ನೆನಪಾಗುವುದು ಎರಡು ಪವಿತ್ರ ನದಿಗಳ ಸಂಗಮ. ನೀವೀಗ ದೃಶ್ಯಾವಳಿಯಲ್ಲಿ ಕಾಣುತ್ತಿರುವುದು ಕೂಡಲಿಯ ಹೆಬ್ಬಾಗಿಲು ಅಥವಾ ದ್ವಾರ ಬಾಗಿಲು. ಎರಡು
ಕೂಡಲಿ ಕ್ಷೇತ್ರವು ಒಂದು ಪುರಾತನ ವೈಶಿಷ್ಟ್ಯತೆಯನ್ನು ಹೊಂದಿರುವಂತಹ ಒಂದು ಕ್ಷೇತ್ರವಾಗಿದೆ. ಕೂಡಲಿ ಕ್ಷೇತ್ರವು ಶ್ರೀ ಶಾರದಾಂಬಾ ದೇವಿಯ ಮೂಲ ಕ್ಷೇತ್ರವಾಗಿ ಹೆಸರುವಾಸಿಯಾಗಿರುವಂತಹ ಒಂದು ಕ್ಷೇತ್ರವಾಗಿದೆ. ನೀವೀಗ ದೃಶ್ಯಾವಳಿಯಲ್ಲಿ ಕಾಣುತ್ತಿರುವುದು ಶ್ರೀ ಶಾರದಾಂಬಾ ದೇವಿಯ ದೇಗುಲ ಮತ್ತು ಶಾರದಾಂಬಾ ದೇವಿಯ ಬಲಭಾಗದಲ್ಲಿ ಶ್ರೀ ಚಂದ್ರಮೌಳೀಶ್ವರ ದೇಗುಲ ಮತ್ತು ಎಡಪಕ್ಕದಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ ದೇಗುಲಗಳನ್ನು ನೀವು ದೃಶ್ಯಾವಳಿಯಲ್ಲಿ ಕಾಣಬಹುದಾಗಿದೆ. ಕೂಡಲಿ ಕ್ಷೇತ್ರವು ಶಿವಮೊಗ್ಗ ಪಟ್ಟಣದಿಂದ ಸುಮಾರು 15 ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ 206ರ ಮೂಲಕ ಸಾಗಿದರೆ ನಮಗೆ ಹೊಳೆಹೊನ್ನೂರು ಸಮೀಪದಲ್ಲಿ ಸಿಗುವ ಒಂದು ಕ್ಷೇತ್ರ ಕೂಡಲಿ ಕ್ಷೇತ್ರ. ಕೂಡಲಿ ಕ್ಷೇತ್ರವು ದಕ್ಷಿಣಮಾಯಿ ಪೀಠವೆಂದೇ ಪ್ರಸಿದ್ಧಿ ಪಡೆದಿದ್ದು, ಶ್ರೀ ಆದಿಗುರು ಶಂಕರಾಚಾರ್ಯರು 12ನೇ ಶತಮಾನದಲ್ಲಿ ಈ ಪೀಠವನ್ನು ಸ್ಥಾಪಿಸಿರುವುದಾಗಿ ಇತಿಹಾಸದ ಪುಟಗಳನ್ನು ತಿರುಚಿದಾಗ ನಮಗೆ ಸಿಗುವ ಮಾಹಿತಿಯಾಗಿದೆ. ಕೂಡಲಿ ಕ್ಷೇತ್ರದ ಬಗೆಗಿನ ಒಂದು ಕಥೆಯೂ ಸಹ ನಮಗೆ ಜೋಡಣೆಯಾಗಿದೆ. ಆದಿಗುರು ಶಂಕರಾಚಾರ್ಯರು ಧರ್ಮ ಸ್ಥಾಪನೆಗಾಗಿ ಶಾರದಾದೇವಿಯನ್ನು ಉತ್ತರ ಕಾಶ್ಮೀರದ ಮೂಲಕ ದಕ್ಷಿಣದ ಕಡೆಗೆ ಶೃಂಗೇರಿ ಕ್ಷೇತ್ರಕ್ಕೆ ಕರೆದೊಯ್ಯುವಂತಹ ಒಂದು ಸಮಯದಲ್ಲಿ ಶ್ರೀ ಶಾರದಾದೇವಿಯು ಆಚಾರ್ಯರ ಬೇಡಿಕೆಗೆ ಒಪ್ಪಿ ಅವರಿಗೆ ಒಂದು ಷರತ್ತನ್ನು ವಿಧಿಸುತ್ತಾಳೆ. ಅದೇನೆಂದರೆ, ತಾನು ತೇಜಸ್ಸಿನ ರೂಪದಲ್ಲಿ ನನ್ನ ಗೆಜ್ಜೆ ಸಪ್ಪಳದ ಮೂಲಕ ನಿನ್ನನ್ನು ಹಿಂಬಾಲಿಸುವುದಾಗಿ, ನಾನು ಎಲ್ಲಿ ನಿಲ್ಲುತ್ತೇನೆಯೋ ಅಲ್ಲಿ ನನ್ನನ್ನು ಪ್ರತಿಷ್ಠಾಪಿಸುವಂತೆ, ಅಲ್ಲಿಯವರೆಗೂ ಹಿಂದಿರುಗಿ ನೋಡಬಾರದೆಂದು ಆಜ್ಞೆ ಮಾಡಿರುತ್ತಾಳೆ. ಶಾರದಾದೇವಿಯು ಈ ಕೂಡಲಿ ಕ್ಷೇತ್ರದ ತುಂಗಭದ್ರಾ ನದಿಯನ್ನು ದಾಟುವ ಸಮಯದಲ್ಲಿ ಅವಳ ಹೆಜ್ಜೆ ಸಪ್ಪಳ ನೀರಿನ ರಭಸಕ್ಕೆ ಆಚಾರ್ಯಗೆ ಕೇಳಿಸದಿದ್ದಾಗ ಕೂಡಲೇ ಹಿಂದಿರುಗಿ ನೋಡುತ್ತಾರೆ. ಆಗ ಶಾರದಾದೇವಿಯು ಅಲ್ಲಿಯೇ ನಿಂತು ಬಿಡುತ್ತಾಳೆ. ಅಲ್ಲಿಯೇ ನಿಲುವಾಂಬೆಯಾಗಿ ನಿಂತ ಭಂಗಿಯಲ್ಲಿ ಪ್ರತಿಷ್ಠಾಪಿತಳಾಗಿದ್ದು, ಆದ್ದರಿಂದ ಕೂಡಲಿ ಕ್ಷೇತ್ರವನ್ನು ಮೂಲ ಸ್ಥಾನವಾಗಿ ಪ್ರಸಿದ್ಧಿ ಪಡೆದಂತಹ ಒಂದು ಕ್ಷೇತ್ರವಾಗಿದೆ. ಕೂಡಲಿ ಕ್ಷೇತ್ರವು ಶಾರದಾಂಬಾ ದೇವಿಯ ಕ್ಷೇತ್ರ, ನಿಲುವಾಂಬೆಯ ಕ್ಷೇತ್ರವಾಗಿಯೂ ಪ್ರಸಿದ್ಧಿ ಪಡೆದಿದ್ದು, ಇಲ್ಲಿ ಶ್ರೀ ಶಾರದಾ ಪೀಠ, ರಾಮೇಶ್ವರ ದೇಗುಲ, ತುಂಗಾ ಮತ್ತು ಭದ್ರಾ ನದಿಗಳ ಮಹಾಸಂಗಮ ಹಾಗೂ ಶ್ರೀ ಚಿಂತಾಮಣಿ ನರಸಿಂಹಸ್ವಾಮಿ ದೇಗುಲಗಳನ್ನು ಸಹ ನಾವು ಕೂಡಲಿ ಕ್ಷೇತ್ರದಲ್ಲಿ ಕಾಣಬಹುದಾಗಿದೆ. ಕೂಡಲಿ ಕ್ಷೇತ್ರವು ನೀವೀಗ ನೋಡುತ್ತಿರುವಂತಹ ಒಂದು ದೃಶ್ಯಾವಳಿಗಳು ಚಿಂತಾಮಣಿ ನರಸಿಂಹಸ್ವಾಮಿಯ ಒಳನೋಟ ಮತ್ತು ಹೊರನೋಟದ ಸುಂದರವಾದ ದೃಶ್ಯಾವಳಿಗಳಾಗಿವೆ. ಚಿಂತಾಮಣಿ ನರಸಿಂಹಸ್ವಾಮಿಯು ಭಕ್ತರ ಚಿಂತೆಯನ್ನು ಪರಿಹಾರ ಮಾಡುವಂತಹ ಒಂದು ದೇವರಾಗಿದೆ. ಇದು ನಮ್ಮ ನಂಬಿಕೆಯಾಗಿದೆ. ಶ್ರೀ ಚಿಂತಾಮಣಿ ನರಸಿಂಹಸ್ವಾಮಿಯ ಐತಿಹಾಸಿಕ ಹಿನ್ನೆಲೆಯನ್ನು ನೋಡುವುದಾದರೆ, 12ನೇ ಶತಮಾನದ ಹೊಯ್ಸಳರ ಮತ್ತು ಕೆಳದಿ ನಾಯಕರ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿದ್ದ ಒಂದು ಐತಿಹಾಸಿಕ ದೇಗುಲವಾಗಿದೆ. ಚಿಂತಾಮಣಿ ನರಸಿಂಹಸ್ವಾಮಿಯ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಪ್ರಹ್ಲಾದ ಮಹಾರಾಜರು ತಮ್ಮ ತೀರ್ಥಯಾತ್ರೆಯ ಸಮಯದಲ್ಲಿ ಕೂಡಲಿ ಕ್ಷೇತ್ರಕ್ಕೆ ಭೇಟಿ ನೀಡಿದಂತಹ ಒಂದು ಸಂದರ್ಭದಲ್ಲಿ ಪ್ರತಿದಿನದಂತೆ ತುಂಗಭದ್ರಾ ನದಿಯಲ್ಲಿ ಸಂಗಮದಲ್ಲಿ ಸ್ನಾನ ಮಾಡುವ ಸಲುವಾಗಿ ದಡದ ಮೇಲೆ ತಾವು ಹೊತ್ತು ತಂದಿದ್ದಂತಹ ಶಾಲಿಗ್ರಾಮ ಶಿಲೆಯನ್ನಿಟ್ಟು ಸ್ನಾನ ಮುಗಿಸಿ ಬರುವುದರೊಳಗೆ ಶಾಲಿಗ್ರಾಮ ಶಿಲೆಯು ಭಗವಾನ್ ನರಸಿಂಹನ ಆಕಾರದಲ್ಲಿ ವಿಗ್ರಹವು ಬದಲಾಗಿದ್ದನ್ನು ಕಂಡು ಮತ್ತು ವಿಗ್ರಹವು ಮತ್ತಷ್ಟು ಬೆಳೆಯುವುದನ್ನು ಕಂಡು ಆಶ್ಚರ್ಯಚಕಿತರಾದಂತಹ ಪ್ರಹ್ಲಾದ ಮಹಾರಾಜರು ವಿಗ್ರಹದ ಬೆಳವಣಿಗೆಯನ್ನು ನಿಲ್ಲಿಸಲು ತಮ್ಮ ಹೆಬ್ಬೆರಳನ್ನು ನರಸಿಂಹ ವಿಗ್ರಹದ ಹಣೆಯ ಮೇಲೆ ಇರಿಸಿದರು. ಇದು ಒಂದು ಪೌರಾಣಿಕ ಹಿನ್ನೆಲೆಯ ಒಂದು ಕಥೆಯಾಗಿದೆ. ಮಹಾರಾಜರು ಬೆರಳು ಗುರುತನ್ನು ಸಹ ಈಗಲೂ ಕೂಡ ನರಸಿಂಹ ವಿಗ್ರಹದ ಹಣೆಯ ಮೇಲೆ ನಾವು ಕಾಣಬಹುದಾಗಿದೆ. ಆದ್ದರಿಂದ ಈ ವಿಗ್ರಹವನ್ನು ಪ್ರಹ್ಲಾದ ಮಹಾರಾಜರು ಸ್ಥಾಪಿಸಲ್ಪಟ್ಟಿದ್ದರೆಂದು ನಮಗೆ ಪೌರಾಣಿಕ ಹಿನ್ನೆಲೆಯಿಂದ ಸಿಗುವಂತಹ ಒಂದು ಚಿಂತಾಮಣಿ ನರಸಿಂಹಸ್ವಾಮಿ ದೇಗುಲದ ಮಾಹಿತಿಯಾಗಿದೆ. ನೀವೀಗ ನೋಡುತ್ತಿರುವಂತಹ ಒಂದು ದೃಶ್ಯಾವಳಿಗಳು ಶ್ರೀರಾಮೇಶ್ವರ ದೇಗುಲ. ಶ್ರೀರಾಮೇಶ್ವರ ದೇಗುಲವು ತುಂಗಭದ್ರಾ ನದಿಯ ದಡದಲ್ಲಿ ನಿರ್ಮಿಸಲಾಗಿರುವಂತಹ ಒಂದು ಐತಿಹಾಸಿಕ ಹಿನ್ನೆಲೆಯುಳ್ಳಂತಹ ಒಂದು ಶಿವನ ಪ್ರತಿರೂಪ ಶ್ರೀರಾಮೇಶ್ವರ ದೇಗುಲವಾಗಿದೆ. ಶ್ರೀ ರಾಮೇಶ್ವರ ದೇಗುಲದ ಐತಿಹಾಸಿಕ ಹಿನ್ನೆಲೆಯನ್ನು ನೋಡುವುದಾದರೆ, 12ನೇ ಶತಮಾನದಲ್ಲಿ ಹೊಯ್ಸಳರ ಅರಸರ ಆಳ್ವಿಕೆ ಕಾಲದಲ್ಲಿ ನಿರ್ಮಿಸಲಾದಂತಹ ಒಂದು ದೇಗುಲವಾಗಿದೆ ಶ್ರೀರಾಮೇಶ್ವರ ದೇಗುಲವು. ಶ್ರೀರಾಮೇಶ್ವರ ದೇಗುಲವು ಚಿಂತಾಮಣಿ ನರಸಿಂಹಸ್ವಾಮಿಯ ದೇಗುಲದ ಪಕ್ಕದಲ್ಲಿ ನಿರ್ಮಿಸಲಾಗಿರುವಂತಹ ಒಂದು ಹೊಯ್ಸಳರ ವಾಸ್ತುಶಿಲ್ಪಕಲೆಗಳನ್ನು ಹೊಂದಿರುವಂತಹ ಒಂದು ಅದ್ಭುತವಾದಂತಹ ಒಂದು ಸೌಂದರ್ಯವನ್ನು ಹೊಂದಿರುವಂತಹ ಒಂದು ದೇಗುಲವಾಗಿದೆ ಶ್ರೀರಾಮೇಶ್ವರ ದೇಗುಲವು. ನೀವೀಗ ನೋಡುತ್ತಿರುವಂತಹ ಒಂದು ದೃಶ್ಯಾವಳಿ ಎರಡು ಪವಿತ್ರ ನದಿಗಳಾದಂತಹ ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮವಾದಂತಹ ಒಂದು ಕೂಡಲಿ ಕ್ಷೇತ್ರದ ಒಂದು ಅಪೂರ್ವವಾದಂತಹ ಒಂದು ದೃಶ್ಯಾವಳಿ. ತುಂಗಾ ಮತ್ತು ಭದ್ರಾ ನದಿಗಳು ಪಶ್ಚಿಮ ಘಟ್ಟದ ವರಾಹ ಪರ್ವತದಲ್ಲಿ ಗಂಗಾ ಮೂಲದಲ್ಲಿ ಹುಟ್ಟಿ ಚಿಕ್ಕಮಗಳೂರು ಮೂಲಕ ಸಾಗಿ ಕೂಡಲಿ ಕ್ಷೇತ್ರದ ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮವಾಗಿ ತುಂಗಭದ್ರೆಯಾಗಿ ಮುಂದೆ ಹರಿಯುತ್ತಾಳೆ. ತುಂಗಭದ್ರಾ ನದಿಯು ಆಂಧ್ರ ಪ್ರದೇಶದ ಕೃಷ್ಣಾ ನದಿಯನ್ನು ಅಂತಿಮವಾಗಿ ಸೇರುತ್ತದೆ. ಈ ಕೂಡಲಿ ಕ್ಷೇತ್ರವು ತುಂಗಾ ಮತ್ತು ಭದ್ರಾ ನದಿಗಳ ಅಪೂರ್ವ ಸಂಗಮ ಕ್ಷೇತ್ರವಾಗಿ ಮಾರ್ಪಟ್ಟಿದೆ.